ಮೋಸೆಗೆ ಗೊತ್ತಿಲ್ಲ ನಾನು ನಲವತ್ತು ದಿನ ಉಪವಾಸ ಮಾಡ್ಬೇಕಾಗ್ತದಂತ. ಹಲ್ಲೆಲೂಯಾ.
Hallelujah.
ಮೋಸೆಗೆ ಒಂದು ಗೊತ್ತಿತ್ತು, ದೇವರು ನನ್ನ ಅಲ್ಲಿಗೆ ಕರ್ದನ, ನಾನು ಅಲ್ಲಿ ಹೋಗ್ಬೇಕು, ದೇವ್ರು ಏನ್ ಹೇಳ್ತಾನ ಅದನ್ನ ಕೇಳಿಸ್ಕೊಂಡು ನಾನು ಬರ್ಬೇಕಂತೇಳಿ ಆ ಬೆಟ್ಟವನ್ನ ಏರಿದ್ದಾನೆ. ಅಷ್ಟೇ, ಅಲ್ಲಿ ಬೈಬಲ್ ಹೇಳ್ತದೆ ನಲ್ವತ್ತು ದಿನ ಅಲ್ಲಿ ಉಳ್ಕೊಂಡನು. ಉಳ್ಕೊಂಡ ಕಾರಣ ಆತನಿಗೆ ಅಲ್ಲಿ ಆಹಾರ ಇಲ್ಲ, ನೀರಿಲ್ಲ. ಆದ್ರೆ ಆತನ ಅದನ್ನ ಕೇಳಿಲ್ಲ, ಅದನ್ನ ತೆಗೆದುಕೊಂಡಿಲ್ಲ. ಅದಕ್ಕೆ ನಾವು ಏನಂತ ಹೇಳ್ತೇವೆ, ನಲ್ವತ್ತು ದಿನಗಳ ಕಾಲ ಆತನು ಉಪವಾಸ ಇದ್ದನು. ಹಲ್ಲೆಲೂಯಾ. ಗಟ್ಟಿಯಾಗಿ ಹಾಲೆಲೂಯಾ. ಮೋಸೆ ಹೋಗಿದ್ ಯಾವುದಕ್ಕಾಗಿ ಅಂದ್ರೆ ದೇವರ ಆಜ್ಞೆಗಳನ್ನ ಕೇಳಿಸ್ಕೊಂಡು ಬರ್ಲಿಕ್ಕೆ, ದೇವರ ಮಾತುಗಳನ್ನ ಕೇಳಿಸ್ಕೊಂಡು ಬರ್ಲಿಕ್ಕೆ ಹೋದ ಕಾರಣ ನಲ್ವತ್ತು ದಿನ ಉಪವಾಸ ಮಾಡಿದನು. ಉಪವಾಸ ಮಾಡಿದ ಕಾರಣ ದೇವರ ಮಾತು ಕೇಳಿಸ್ಕೊಂಡಿಲ್ಲ. ಅರ್ಥ ಆಗ್ತದ್ರಿ? ಇದು ಉಪವಾಸದಲ್ಲಿ ದೇವರು ನಡೆಸ್ತದನ್ನ ಕೇಳಿಸ್ಕೊಡ್ರಿ ಚೆನ್ನಾಗಿ. ಮೋಸೆ ದೇವರ ಮಾತು ಕೇಳಕ್ ಹೋಗಿ ಉಪವಾಸ ಮಾಡಿದ್ನ, ಉಪವಾಸ ಮಾಡ್ತಾ ಇದ್ದೀನಿ ಅಂತ ದೇವ್ರ ವಾಕ್ಯ ಕೇಳಿದನು. ಹಾ, ದೇವ್ರ ಹತ್ರ ಮಾತಾಡಕ್ಕೆ ಹೋಗ್ಯಾನ, ದೇವ್ರ ಮಾತು ಕೇಳ್ಬೇಕಂತ ಹೋಗ್ಯಾನ, ಅಲ್ಲಿ ನಲ್ವತ್ತು ದಿನ ಉಪವಾಸ ಆಯ್ತು. ಹಾಗಾದ್ರೆ ನಾವೆಂತ ಉಪವಾಸ ಮಾಡ್ತಾ ಇದ್ದೇವೆ ಅಂದ್ರೆ, ಉಪವಾಸ ಇದ್ದೇವಲ್ಲ, ಅದಕ್ಕೆ ವಾಕ್ಯ ಒಂದು ಅರ್ಧ ಗಂಟೆ ಕೇಳ್ತದೆ. ಹಲ್ಲೆಲೂಯಾ. ವಾಕ್ಯ ಕೇಳಕ್ಕಾಗಿ ನಾವು ಉಪವಾಸ ಮಾಡ್ತಾ ಇಲ್ಲ. ನಾವು ಉಪವಾಸ ತಗೊಂಡ್ಬಿಟ್ಟಿವಲ್ಲ ನಲವತ್ತು ದಿನ, ಅದಕ್ಕೆ ಏನ್ ಮಾಡ್ಬೇಕು, ಒಂದ್ ಅರ್ಧ ಗಂಟೆ ವಾಕ್ಯ ಕೇಳಬೇಕು. ಯಾಕಂದ್ರೆ ವಾಕ್ಯ ಕೇಳುವಾಗ್ಲೂ ನಾವ್ ಏನ್ ಅನ್ಕೊಂತೇವೆ ಮನಸ್ಸಲ್ಲಿ ಅಂದ್ರೆ, ಏ ನಾನು ಉಪವಾಸ ಇದ್ದೇನಲ್ಲ, ಒಂದ್ ಸ್ವಲ್ಪ ಹೊತ್ತು ವಾಕ್ಯ ಕೇಳ್ಬೇಕು ನಾನು. ಯಾಕೆ ವಾಕ್ಯ ಕೇಳ್ತಾ ಇದ್ದೀನಿ ನೀನು? ಉಪವಾಸ ಇದ್ದಿ ಅಂತ. ಉಪವಾಸ ಇಲ್ಲದೆ ಇದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಹಲ್ಲೆಲೂಯಾ.
Hallelujah.
ದೇವ್ರ ಹಂಗೆ ಹೇಳಿಲ್ಲ ಪ್ರೇಯರ್. ಉಪವಾಸ ಅಂತ ಹೇಳುವಾಗ ದೇವರ ಮಾತ್ ಕೇಳ್ತಾ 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 ನೀನು ಊಟದ ನೆನಪಿರಬಾರ್ದು, ಅದಕ್ಕೆ ಉಪವಾಸ. ಬೆಟ್ಟದಲ್ಲಿ ಪ್ರಸಂಗ ಮಾಡ್ತಾ ಇದ್ರು ಯೇಸು ಸ್ವಾಮಿ, ಎಲ್ಲ ಐದು ಸಾವಿರಕ್ಕಿಂತ ಹೆಚ್ಚಾಗಿ ಜನ ಇದ್ರಂತ. ಮಾತಾಡುವಾಗ ಮಾತಾಡುವಾಗ ಬೆಳಿಗ್ಗೆ, ಮಧ್ಯಾಹ್ನ, ಯಾವಾಗ ಸಂಜೆ ಆಗಿದೆ ಅಂತ ಗೊತ್ತಿಲ್ಲ. ಯಾಕೆ? ಅವ್ರು ದೇವರ ಮಾತಲ್ಲಿ ಲಕ್ಷ್ಯ ಕೊಟ್ಟಿದ್ರು, ಅವರಿಗೆ ಹಸಿವಾಗಿಲ್ಲ. ಹಲ್ಲೆಲೂಯಾ. ಅದಕ್ಕೆ ಮತ್ತಾಯ ನಾಲ್ಕು ನಾಲ್ಕರಲ್ಲಿ ಹೇಳ್ತದೆ ಏನಂತ, ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕಲ್ಲ, ದೇವರ ಬಾಯಿಂದ ಬರುವ ಒಂದೊಂದು ಮಾತಿನಿಂದಲೂ ಬದುಕುವನು.
ರೊಟ್ಟಿ ತಿಂದ ಮಾತ್ರ.
ಯಾವಾಗ ಅಂದ್ರೆ ಆ ಮಾತು ಕೇಳೋಕೋಸ್ಕರ ನಾವು ಉಪವಾಸ ಕುಂತಿದ್ರೆ ಬದುಕ್ತೇವೆ. ನಾವು ಉಪವಾಸ ಕುಂತೀವಲ್ಲ, ಅದಕ್ಕೆ ಒಂದೆರಡು ಮಾತು ಕೇಳ್ಕೊಂಬಿಡವ. ಉಪವಾಸ ಕುಂತೀವಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಪ್ರೇಯರ್ ಮಾಡ್ಕೊಳ್ಳವ. ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಾಲೆಲೂಯಾ.
Hallelujah.
ಇದು ಇದು ಯಾರು ಹೇಳಿದ ಉಪವಾಸನ ನನಗೆ ಗೊತ್ತಿಲ್ಲ. ನಾನು ಹಂಗೆ ಬೈಬಲ್ ನಲ್ಲಿ ಏನ್ ಹೇಳ್ತಾ ಅದನ್ನ ಪ್ರಯತ್ನಿಸ್ತಾ ಕಲಿತಾ ಇದ್ದೇನೆ ನಾನು ಕೂಡ. ನನಗೆ ಹೆಚ್ಚಾಗಿ ನಾನು ಇಪ್ಪತ್ತೆಂಟು ದಿನ ಬೈಬಲ್ ಸ್ಟಡಿ ಮಾಡುವಾಗ ನಮ್ಮ ಸರ್ಗಳು ಕಲಿಸಿದ ಕೆಲವು ವಿಚಾರಗಳು ಬಿಟ್ರೆ ನಾನು ಕಲಿತಾ ಇರೋದೆಲ್ಲ ಬೈಬಲ್ ಅಲ್ಲಿ.
ಹಲ್ಲೆಲೂಯಾ. ಬೈಬಲ್ ಅಲ್ಲಿ ನೋಡುವಾಗ ಮೋಸೆ ನಲವತ್ತು ದಿನಗಳ ಕಾಲ ದೇವರ ಮಾತನ್ನ ಕೇಳಲಿಕ್ಕೆ ಹೋದಾಗ ಆತನ ಏನಾಯ್ತು? ನಲವತ್ತು ದಿನ ಉಪವಾಸ ಮಾಡಿದ್ರು. ಹಲ್ಲೆಲೂಯಾ. ಅದಾದ ನಂತರ ನಾವು ಗಮನಿಸೋದಾದ್ರೆ ಯೇಸು ಸ್ವಾಮಿ ನಲವತ್ತು ದಿನ ಉಪವಾಸ ಮಾಡಿದ್ರು. ಎಷ್ಟು ದಿನ? ಎಷ್ಟು? ಹಗಲನ ಬರೀ ರಾತ್ರಿನ?
ಹಗಲು ಇರುಳು.
ಹಗಲು ರಾತ್ರಿ. ಮತ್ತಾಯನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯಕ್ಕೆ ನಾವು ಬರೋಣ. ಮತ್ತಾಯನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ. ಹಾಗೆ ನಾಲ್ಕನೇ ಅಧ್ಯಾಯ ಒಂದನೇ ವಚನದಿಂದ ಓದ್ ಮಗ.
ಆಗ ಯೇಸು ಸೈತಾನನಿಂದ ಶೋಧಿಸಲ್ಪಡುವುದಕ್ಕಾಗಿ
ಆಗ ಯೇಸು ಸೈತಾನನಿಂದ ಶೋಧಿಸಲ್ಪಡುವುದಕ್ಕಾಗಿ ಆತ್ಮನು
ಆತ್ಮನು ಆತನನ್ನು ಅಡವಿಗೆ ಒಯ್ದನು.
ಆ
ಆತನು ನಲವತ್ತು ದಿವಸ ಹಗಲಿರುಳು ಉಪವಾಸವಿದ್ದ ತರುವಾಯ ಆತನಿಗೆ ಹಸಿವಾಯಿತು.
ಆ ತರುವಾಯ ಆತನಿಗೆ ಹಸುವಾಯಿತು.
ಹಸಿವಾಯಿತು.
ನಲವತ್ತು ದಿನ ಹಗಲು ರಾತ್ರಿ ಕರ್ತನ ಉಪವಾಸ ಮಾಡಿದ್ರು ಯೇಸು ಸ್ವಾಮಿ. ಕೆಲವ್ರನ್ನ ಕೇಳಿದ್ರೆ ಯಾಕೆ ಉಪವಾಸ ಮಾಡ್ತೀರಿ ನಲವತ್ತು ದಿನ ಅಂದ್ರೆ, ಎಲ್ಲಾರು ಹೇಳೋದು, ಕೆಲವರು, ಎಲ್ಲಾರಲ್ಲ, ಏನಂತ ಹೇಳ್ತಾರೆ, ನಮ್ಮ ದೇವರು ನಲವತ್ತು ದಿನ ಉಪವಾಸ ಮಾಡೇನ್ರಿ, ಅದಕ್ಕೆ ನಾವು ಏನ್ ಮಾಡ್ತೇವೆ, ನಲವತ್ತು ದಿನ ಉಪವಾಸ ಮಾಡ್ತೇವೆ. ಹಾಗಾದ್ರೆ ನಿನ್ನ ದೇವರು ಹೆಂಗ ಉಪವಾಸ ಮಾಡಿನ ಹಂಗ ಉಪವಾಸ ಮಾಡ್ಬೇಕ, ನಿನಗ್ ಮನ್ಸಿಗೆ ಬಂದಂಗ ಮಾಡ್ಬೇಕು? ಈಗ ದೇವರು ಮಾಡ್ಯಾನ ಉಪವಾಸ ಅಂತ ಮಾಡೋದಾದ್ರೆ ದೇವ್ರು ಹೆಂಗ್ ಮಾಡ್ಯಾನ ಹಂಗ್ ಮಾಡ್ಬೇಕು. ಇಲ್ಲಾಂದ್ರೆ ನನಗ್ ಅನ್ಸಿದಪ್ಪ ನಲ್ವತ್ತು ದಿನ ಮಾಡ್ಬೇಕಂತ ನಾನ್ ಮಾಡ್ತಾ ಇದ್ದೇನೆ ಅಂದ್ರೆ ನಿಮ್ಗೆ ಇಷ್ಟ ಬಂದಂಗ ಮಾಡ್ಬೋದು. ಅಲ್ಲೆಲೂಯಾ.
Hallelujah.
ನೀನು ದೇವ್ರು ಮಾಡ್ಯಾನಂತ ಮಾಡೋದಾಗಿದ್ರೆ ದೇವ್ರು ಯಾಕೆ ಮಾಡಿದ್ರು ಅಂತ ತಿಳ್ಕೊಳ್ಬೇಕು. ದೇವ್ರು ಯಾವ ಉದ್ದೇಶಕ್ಕಾಗಿ ಮಾಡಿದ್ರು, ಮಾಡಿದ್ಮೇಲೆ ಏನೇನಾಯ್ತು, ನೀನು ಉಪವಾಸ ಕೂತಾಗ ಏನೇನಾಯ್ತು, ನೀನು ಯಾತಕ್ಕಾಗಿ ಪ್ರಾರ್ಥನೆ ಮಾಡಿದೆ. ಅಲ್ಲೆಲೂಯಾ.
Hallelujah.
Okay, ಅಡವಿಗೆ ಹೋದನು. ಎಲ್ಲಿಗೆ ಹೋದನಂತ ಯೇಸು ಸ್ವಾಮಿ? ಅಡವಿಗೆ ಹೋದನು. ಅಡವಿಗೆ ಹೋದಾಗ ಸ್ನೇಹಿತರಿದ್ರ? ಅಲ್ಲಿ ಟಿವಿ ಇತ್ತ, ಮೊಬೈಲ್ ಇತ್ತ? ಯೇಸು ಸ್ವಾಮಿ ಕೆಲಸ ಮಾಡಿದ್ರ? ಮತ್ತೆ ಏನ್ ಮಾಡಿದ್ರು ಅಲ್ಲಿ? ಪ್ರಾರ್ಥನೆ ಮಾಡಿದ್ರು. ನಲ್ವತ್ತು ದಿನ ಉಪವಾಸ ಇರ್ತೇವೆ ನಾವು. ಎಲ್ಲೆಲ್ಲಿ ಇರ್ತೇವೆ? ಹಲ್ಲೆಲೂಯಾ. ಊರಲ್ಲೆಲ್ಲ ನಾವೇ ಇರ್ತೇವೆ. ಡೈಲಿ ಹೆಂಗಿದ್ವಿ ಉಪವಾಸದಲ್ಲಿ ಹಂಗೆ ಇರ್ತೇವೆ. ಮತ್ತೆ ಹಾಗಾದ್ರೆ ನಾವ್ ಯಾಕೆ ಉಪವಾಸ ಮಾಡ್ತಾ ಇದ್ದೇವೆ? ಅದ್ರ ಉದ್ದೇಶ ಆದ್ರೆ ಏನು? ಅದರ ಪ್ರತಿಫಲ ಆದ್ರೆ ಏನ್ ಸಿಗ್ತದೆ? ಹಲ್ಲೆಲೂಯಾ.
Hallelujah.
ಗಟ್ಟಿಯಾಗಿ ಹಲ್ಲೆಲೂಯಾ.
Hallelujah.
ಉಪವಾಸ ಮಾಡ್ತಾ ಇರೋದನ್ನ ತಪ್ಪಂತ ನಾನು ಹೇಳ್ತಾ ಇಲ್ಲ. ನಾನು ಅವ್ರನ್ನ ಪ್ರೀತಿಸ್ತೇನೆ, ಗೌರವಿಸ್ತೇನೆ. ಆದ್ರೆ ಸರಿಯಾದ ರೀತಿಯಲ್ಲಿ ನಾವು ತಿಳ್ಕೊಂಡಿಲ್ಲ ಅಷ್ಟೇ, ತಿಳ್ಕೊಳ್ಳೋಣ ಅಂತ. ಹಲ್ಲೆಲೂಯಾ.
Hallelujah.
ಹಾ, ಓಕೆ. ಮಾರ್ಕನ್ ಬರೆದ ಸುವಾರ್ತೆ.